ಅಲ್ಲ ರವಿಚಂದ್ರ ಪ್ರಿಯಾಂಕಗ ಯಾ ನಮ್ನ ಕಿಸ್ ಕೊಡ್ತಿದ್ ಗೊತ್ತೇನ?
ಏಯ್ ಏಯ್
ಆಹಾ ಛೀ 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 ಛೀ, ನನಗಂತೂ ಮೈ ಜುಮ್ ಜುಮ್ ಅನ್ನಕತ್ತೈತಿ.
ಜುಮ್ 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 ಅಂದಾಗರ ರವಿಚಂದ್ರ ಕಿಸ್ ಹೆಂಗ್ ಕೊಟ್ಟಿದ್ದ ಅಂತ ಕಿಸ್ ಈಗ ನನಗೆ ಬೇಕಾಗ್ಯದು.
ಕಡಿಮೆ ಆತ ಕೊರೋನಾ ಅಪ್ಪನತ ಲಾಕ್ಡೌನ, ನಿಮ್ಮ ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ್ ಬಾ ಮಾರಿ ತೋರ್ಸ್ ಬಾ, ಹೊರಗ್ ಬಾ ಮಾರಿ ತೋರ್ಸ್ ಬಾ. ಸಂಜೆ ತಂಪಾದಾಗ ಸೂರ್ಯ ಇಂಪಾದಾಗ ಅತ್ತಿ ಸಸ್ತ ಕತ್ತಲಾದಾಗ ಚಾಂದನಿ ಚಲಗೈ ಚಾಂದನಿ ಚಾಂದನಿ ಚಲಗೈ ಚಾಂದನಿ
ಡೋಕ ಪಿರ್ಲಯ ಬೈಚ ಡೋಕ ಪಿರ್ಲಯ ಡೋಕ ಪಿರ್ಲಯ ಬೈಚ ಡೋಕ ಪಿರ್ಲಯ ಡೋಕ ಪಿರ್ಲಯ ಬಯಸ ಡೋಕ ಪಿರ್ಲಯ हाताला धरलया म्हणते लगीन ठरलया, हाताला धरलया म्हणते लगीन ठरलया.
ದುತನಿ ನನ್ನೂರ.
ಕೂನದೆಲ್ಲರೀಗ
ಅದು ನೀನು ಕೇಳಿ ಸುಂಪುತ್ರ ನೀನು. ದುತನಿ ನನ್ನೂರ
ಕೂನದೆಲ್ಲರೀಗ
ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡಾವ ಆದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಆದನಲ್ಲ ಬಲು ದೂರ.
ಯಾರ ನಂಬಲ್ಲ. ಪ್ರೀತಿಯ ಪರಿವಳ
ಹೌದಾ?
ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ. ಮರಿ ಅಂದರಂಗ ಮರಿಯಲ್ಲಿ ಗೆಳೆಯ, ಮರಿಯಲ್ಲೆಂಗು ಗೆಳೆಯ, ಮರಿಯಲ್ಲೆಂಗು ಗೆಳೆಯ, ಮರಿ ಅಂದರಂಗ ಮರಿಯಲ್ಲಿ ಗೆಳೆಯ, ಮರಿಯಲ್ಲೆಂಗು ಗೆಳೆಯ, ಮರಿಯಲ್ಲೆಂಗು ಗೆಳೆಯ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೀನಿ, ಕಣ ಮುಂದ ಹೊಳ್ಳಿ ಬರ್ಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೀನಿ, ಕಣ ಮುಂದ ಹೊಳ್ಳಿ ಬರ್ಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಅಲ್ಲ ಮಾಮ, ಏನು ಸಿನಿಮಾ ಭಾರಿ ತತ್ತೀನಿ.
ಹ್ಮ್
ಅಲ್ಲ ರವಿಚಂದ್ರ ಪ್ರಿಯಾಂಕಗ ಯಾ ನಮ್ನ ಕಿಸ್ ಕೊಡ್ತಿದ್ ಗೊತ್ತೇನ?
ಏಯ್ ಏಯ್
ಆಹಾ ಛೀ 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 ಛೀ, ನನಗಂತೂ ಮೈ ಜುಮ್ ಜುಮ್ ಅನ್ನಕತ್ತೈತಿ.
ಸಿನಿಮಾ ನಿನಗ ಹಂಗ ಅನ್ನಿಸ್ತು, ನನಗೆ ಬ್ಯಾರೆ ಅನ್ನಿಸ್ತವ.
ಹಾ ಮತ್ ನಿನಗೇನ್ ಅನಿಸ್ತ?
ಥಿಯೇಟರ್ ಹೊರಗೆ ಬರಬಾರ್ದು ಅನ್ನಿಸ್ತು ನನಗೆ.
ಹೌದೇನಾ? ಇಲ್ಲಪ್ಪ, ನನಗಂತೂ ಮೈ ಜುಮ್ ಜುಮ್ ಅನ್ಸಾಕತ್ತೈತಿ ನೋಡ.
ಜುಮ್ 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 ಅಂದಾಗರ ರವಿಚಂದ್ರ ಕಿಸ್ ಹೆಂಗ್ ಕೊಟ್ಟಿದ್ದ ಆಳ್ಯಾಗ ನನಗ ನಿನಗೆ ಏನು ಹೇಳಿ ಅಂತ ಕಿಸ್ ಈಗ ನನಗೆ ಬೇಕಾಗ್ಯದು.
ಅವ್ವಾ ಏನ ಏ ಮಾಮ,
ಇವತ್ತು ಕೇಳಲ್ಲ ಅಂದ್ರೆ ಕೇಳಲ್ಲ ನಾ.
ಇಲ್ಲಿ ಕೇಳ, ಏನಾದ್ರೂ ಮದಿ ಮ್ಯಾಲ ಮ್ಯಾಗ ಕೊಡಕತ್ತೀನಿ.
ಹೇ ಹೇ, ಅರ್ಧ ಈಗ ಅರ್ಧ ಮದಿಯಾಗ.
ಹಂಗಾರ ಇಲ್ಲಿ ತಗೋ ಅಂದ್ರ.
ವೈಫೈ ಅದೇನು?
ಹಾ ಮತ್ತ ಇಲ್ಲ ಇಲ್ಲ, ಇಲ್ಲಿ ಕೇಳ, ಇನ್ಸ್ಟಾಗ್ರಾಮ್ದಾಗ ಹಚ್ಕೊಡ್ತೀನಿ, ಅದೇ ತಗೊಂಡ್ಬಿಡ.
ವೈಫೈ ಕನೆಕ್ಟ್ ಆಗಲ್ಲ ನಮ್ದು.
ಸುಮ್ ಕುಂದ್ರಿ ಅಪ್ಪ, ನಮ್ ಜೋಗಾಕತ್ತೈತಿ, ನಿಮ್ದೇ ತ್ರಾಸ ಆಗಾಕತ್ತೈತಿ, ಸುಮ್ ಕುಂದ್ರಿ.
ಮಾಸ್ತರ ಬಿರುಸ್ ಜಾಡಿಸ್ಬೇಕೀಗ.
ಅಲ್ಲ ಅವನಕ ನಿಮ್ದ ಭಾಳ ಐತೈತಿ, ಸುಮ್ ಕುಂದ್ರಿ ಒಂದ್ ಸ್ವಲ್ಪ. ಅಲ್ಲ ಮಮ್ಮ, ಕಿಸ್ ಅಂತ ಕೊಟ್ಟು ಅಂದ್ರ ಜಾಡ್ಸೋಣ.
ಹಾ ಜಾಡ್ಸನ್ ಜಾಡ್ಸ.
ಅಂದ್ರ ಜಾಡ್ಸಂದ್ರ
ಎಷ್ಟ ಚಂದ ಕಾಣ ನೀ ನಾಜೂಕ ನಾರಿ, ಏನ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಎಷ್ಟ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ, ಏನ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ, ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಕುಣಿತಾರ ಸೊನ್ನ. ಏನ ಚಂದ
ಹೌದೇನು?
ಎಷ್ಟು ಚಂದ, ಏನ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ.
ಯಪ್ಪ,
ಎಷ್ಟ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ.
ತುಂಬಿದ ಗಲ್ಲಕ್ಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ತೋರಿಸ್ಯಾರ ಗಲ್ಲ. ತುಂಬಿದ ಗಲ್ಲಕ್ಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ತೋರಿಸ್ಯಾರ ಗಲ್ಲ. ಕಣ್ಣ ಹೊಡಿಯ ಬರೆ ಹುಡುಗಿ ಹಗಲೆಲ್ಲ, ಕಣ್ಣ ಹೊಡಿಬ್ಯಾಡ ಹುಡುಗಿ ಹಗಲೆಲ್ಲ, ನಿನ್ನ ನೋಡಿ ಗಲ್ಲ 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 ಗಲ್ಲ. ಏನ ಚಂದ ಎಷ್ಟ ನೈಸ.
ಹೌದೇನಾ?
ಎಷ್ಟ ನೈಸ,
ಹೌದೇನೋ ಮಾಮ?
ಏನ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಏನ ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ.
ಲಾ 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 ಲಾ.